ಮಾಜಿ ಸಚಿವ, ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಂಸದರಾದ ಜಿ.ಸಿ. ಚಂದ್ರಶೇಖರ್, ವಿಧಾನಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ, ಶಾಸಕ ಮುನಿರತ್ನ ಅವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನ ಅವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ದಲಿತ ವಿರೋಧಿ ಮುನಿರತ್ನಗೆ.
ಬೃಹತ್ ಪ್ರತಿಭಟನೆ ಮುನಿರತ್ನ ವಿರುದ್ಧ ನಡೀತಾ ಇದೆ. ಅವರು ಅರೆಸ್ಟ್ ಸಹ ಆಗಿದ್ದಾರೆ. ಆವಾಗೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನ್ ಸರ್ ಉದ್ದೇಶ?
ನೋಡಿ, ಇವತ್ತು ಒಬ್ಬ ಶಾಸಕ, ಲಕ್ಷಾಂತರ ಜನ ಅವ್ರಿಗೆ ಕ್ಷೇತ್ರದಲ್ಲಿ ಗೆಲ್ಸಿರ್ತಕ್ಕಂಥವ್ರು, ಒಬ್ಬ ಶಾಸಕ ಇಂಥ ನೀಚ ಕೆಲಸ ಮಾಡ್ತಾನಂದ್ರೆ ಇಡೀ ದೇಶಕ್ಕೆ, ಇಡೀ ದೇಶದಲ್ಲಿ ಯಾವತ್ತೂ ಆಗಿರಲ್ಲ ಇಂಥ ಕೆಲಸ. ನಾವು ಸಾಕಷ್ಟು ವಿವಾದಗಳು ನೋಡಿದ್ದೇವೆ. ಈ ಕಡೆ ಜಾತಿ ರಾಜಕಾರಣ ಮಾಡಕ್ ಹೊರಟವ್ರೆ, ಒಂದು ಕಡೆ ದಲಿತರ ವಿರುದ್ಧ ಮಾತಾಡ್ತಕ್ಕಂಥ ನೀವೆಲ್ಲ ಗಮನಿಸಿದ್ದೀರಾ. ಭ್ರಷ್ಟಾಚಾರಕ್ಕೆ ತೊಳ್ಕೊಂಡಿರ್ತಕ್ಕಂಥ ಒಬ್ಬ ಶಾಸಕ, ಬಿಜೆಪಿಯ ಒಂದು ಮುಖ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಒಬ್ಬ ಶಾಸಕ ನಮ್ಮ ರಾಹುಲ್ ಗಾಂಧಿ ವಿರುದ್ಧ ಹೇಳಿದ್ರೆ, ಈ ಕರ್ನಾಟಕದ ಈ ಶಾಸಕನನ್ನು ನಾವು ಅಮಾನತು ಮಾಡ್ತೀವಿ. ಯಾಕಂದ್ರೆ ರಾಜಕಾರಣದಲ್ಲಿ ಪಕ್ಷಾತೀತವಾಗಿ ನಾವು ಜಗಳ ಮಾಡ್ಕೊಂಡೆ ಅದು ಬೇರೆ ಕಡೆ. ಆದ್ರೆ ಈ ಒಂದು ನೀಚ್ ಕೆಲಸ ಏನ್ ಮಾಡಿದ್ದಾರೆ, ಒಂದು ಏಡ್ಸ್ ಬ್ಲಡ್ ನ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಕೆಲಸ ಯಾವನ್ನು ಯೋಚನೆ ಮಾಡಿರಲ್ಲ. ಇದೇನು ಯಾರೋ ಒಬ್ಬ ದೊಡ್ಡ ಕ್ರಿಮಿನಲ್ ಮಾಡ್ತಕ್ಕಂಥ ಯೋಚನೆ ಆಗಿರೋದನ್ನ ಖಂಡಿಸಿ ಇವತ್ತು ಇದು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅಟ್ರಾಸಿಟಿ ಕೇಸ್ ಸಹ ಆಗಿದೆ. ಒಬ್ಬರು ಮಹಿಳೆಯರು ದೂರು ಸಹ ನೀಡಿದ್ದಾರೆ, ಅತ್ಯಾಚಾರ ನಡೆದಿದೆ ಅಂತ. ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಅತ್ಯಾಚಾರ ನಡೆದು ಇವತ್ತು ಆರೋಪ ಮಾಡಿದ್ದಾರೆ ಒಬ್ರು ಮಹಿಳೆ. ಇದು ಅದೆಷ್ಟು ಸರಿ ಸರ್?
ನೋಡಿ, ಒಬ್ಬ ಮಹಿಳೆ ಒಬ್ಬ ಶಾಸಕರ ಹತ್ರ ಒಂದು ಕೆಲಸ ತಗೊಳಕ್ ಹೋಗ್ತಾರೆ, ಏನೋ ಹಾಲನ್ನು ಕೇಳಕ್ ಹೋಗ್ತಾರೆ. ಶಾಸಕರಂತವ್ರಿಗೆ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಮಾಡ್ಬೇಕು. ಆದ್ರೆ ಅವ್ರನ್ನ ಈ ರೀತಿ ಬಳಸ್ಕೊಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ನಿಜ ಅಂತ ಬಿಜೆಪಿ ಇರ್ತಕ್ಕಂಥ ಅಶೋಕ್ ಅವರು, ಯಾಕಂದ್ರೆ ಮುಂದೆ ಅಶೋಕ್ ಅವರ ಟಾರ್ಗೆಟ್, ಅಶೋಕ್ ಟಾರ್ಗೆಟ್ ಆಗಿದ್ರೆ next home minister Amit Shah target ಆಗ್ಬೋದು. ಸೊ ಇವ್ರನ್ನ ಎತ್ತಕ್ಕೆ ಅವ್ರನ್ನ ಇದೆ ಹೇಳಿಕೆ ಅವ್ರನ್ನ ಅವರು ಸಮರ್ಸ್ಕೊಂತ ಇದ್ದಾರೆ. ಅವರು ಕೂಡ್ಲೆ.